ಅಂದರೆ ಒಂದು ಅದರ ಮುಖ್ಯಸ್ಥರು ರಂಗಾಬಿಲ್ಲ, ಜೊತೆಗೆ ಇಡೀ ಪ್ರಪಂಚದಲ್ಲಿ ಇಡೀ ದೇಶದಲ್ಲಿ ಅತಿ ಹೆಚ್ಚಿನ ಬ್ಯಾಂಕ್ಗಳಿಗೆ ಪಂಗನಾಮ ಹಾಕಿರ್ತಕ್ಕಂಥದ್ದು ಗುಜರಾತ್ ಅವರು. ಮೇಹುಲ್ ಚೋಕ್ಸಿ ಇರ್ಬೋದು ಅಥವಾ
ನೀರವ್ ಮೋದಿ
ಇದು ಮೇಹುಲ್ ಚೋಕ್ಸಿ, ನೀರವ್ ಮೋದಿ, ಇವೆಲ್ಲ ಸಾಕಷ್ಟು ಜನ ಇದ್ದಾರಲ್ಲ.
ನೀರವ್ ಮೋದಿ.
ಒಂದರಿಂದ ಹತ್ತು ಜನಕ್ಕೆ ನೀವು ನೋಡಿದಾಗ ಹತ್ತಕ್ಕೆ ಹತ್ತು ಜನವೂ ಸಹ ಗುಜರಾತಿಂದಾನೇ ಪಂಗನಾಮ ಹಾಕಿರೋರು. ಇದು ಗುಜರಾತ್ ಮಾಡೆಲ್ ಅಂತ, ಇದಕ್ಕೆ ಪಂಗನಾಮ ಹಾಕೋದಕ್ಕೆ ಗುಜರಾತ್ ಮಾಡೆಲ್ ಅಂತ ಹೇಳೋದು. ಇದುವರೆಗೂ ಸಹ ಹತ್ತು ವರ್ಷ ಆಯಿತು ಸರ್ಕಾರಕ್ಕೆ ಬಂದು. ನಾನು ಎರಡು ಮೂರು ಬಾರಿ ಅದನ್ನು ಕೇಳಿದ್ದೀನಿ ಪಾರ್ಲಿಮೆಂಟಲ್ಲಿದ್ದಾಗ, ಗುಜರಾತ್ ಮಾಡೆಲ್ ಏನು ಅನ್ನೋದು ಸ್ವಲ್ಪ ವಿವರಣೆ ಮಾಡಿ ಅಂತ ಹೇಳಿ. ಅಂದರೆ ಹೊಸ ಬ್ರಿಡ್ಜು ಕುಸಿಯೋದಾಗಲಿ, ಬ್ಯಾಂಕ್ಗಳಿಗೆ ಮೂರು ನಾಮ ಪಂಗನಾಮ ಹಾಕೋದಾಗಿರಲಿ, ಅಥವಾ ಈ ಬೇರೆ ರಾಜ್ಯಗಳಲ್ಲಿ ಇರ್ತಕ್ಕಂಥದ್ದನ್ನೆಲ್ಲ ತೆಗೆದುಕೊಂಡು ಹೋಗಿ ಅಲ್ಲಿ ಕರ್ಕ ಕಾರ್ಖಾನೆ ಮಾಡೋದಾಗಲಿ, ಅಥವಾ ಬೇರೆಯವ್ರು ಕಟ್ಟಿರ್ತಕ್ಕಂಥದ್ದು, ಅಥವಾ ಈಗ ನೋಡಿ ಜಿ ಎಮ್ ಆರು ಬಾಂಬೆ ಏರ್ಪೋರ್ಟ್ ಕಟ್ತು, ಅದನ್ನು ಅದಾನಿ, ಮಂಗಳೂರು ತಿರುವನ ತಿರುವನಂತಪುರ ಬರೋ ಬರೋಣ ಇದು ಅದಾನಿ, ಎಲ್ಲ ಏರ್ಪೋರ್ಟ್ಗಳು ಬಂದರುಗಳು ಇವೇ ಗುಜರಾತ್ ಮಾಡೆಲ್. ಅಂದರೆ ಇಂಡಿಯಾ ಅಂತ ಹೇಳಿದರೆ ಗುಜರಾತ್ ಅಂದ್ಕೊಂಡಿದ್ದಾರೆ. ಗುಜರಾತ್ ಒಂದು ಇಂಡಿಯಾದ ಭಾಗ ಅನ್ನೋದು ಇವ್ರು ತಿಳ್ಕೊಂಡಿಲ್ಲ. ಆದ್ದರಿಂದ ಇದರ ವಿರುದ್ಧ ಪ್ರತಿಭಟನೆ ಮಾಡೋದು ಸರಿ ಅನಿಸುತ್ತೆ.
ಸರ್, ಕಾಂಗ್ರೆಸ್ ಕಾಂಗ್ರೆಸ್ ಈಗ.